ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ಪವಿತ್ರ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ: ದೇಹಕ್ಕೆ ಕಾಸ್ಮಿಕ್ ಎನರ್ಜಿ ಧ್ಯಾನದಿಂದ ಹೆಚ್ಚು ಸಿಗುತ್ತಾ ಅಥವಾ ಪ್ರಾಣಾಯಾಮದಿಂದ ಹೆಚ್ಚು ಸಿಗುತ್ತಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ ಉತ್ತಮವಾದಂತಹ ಕಮೆಂಟ್ ಆಗಿದ್ದು, ಇಲ್ಲಿ ವಿಷಯವನ್ನ ನಾವು ನೋಡೋದಾದ್ರೆ ಏನು, ಧ್ಯಾನದ ಮೂಲಕ ಹೆಚ್ಚು ಎನರ್ಜಿ ಸಿಗುತ್ತಾ ಅಥವಾ ಪ್ರಾಣಾಯಾಮದ ಮೂಲಕ ಹೆಚ್ಚು ಯುನಿವರ್ಸಲ್ ಎನರ್ಜಿ ಸಿಗುತ್ತಾ? ದೇಹವೂ ಕೂಡ ಸಂಪೂರ್ಣವಾಗಿ ಯೂನಿವರ್ಸ್ನಲ್ಲಿಯೇ ಇರ್ತಕ್ಕಂಥದ್ದು, ಪ್ರತಿಯೊಂದು ದೇಹಗಳು. ಹಾಗಾಗಿ ಎಲ್ಲ ಜೀವಿತ ಇದ್ದಾವೆ, ಜೀವಿತ ಇರ್ತಕ್ಕಂಥದ್ದು ಆಟೋಮ್ಯಾಟಿಕ್ ಆಗಿ ಎನರ್ಜಿಯನ್ನು ಪಡ್ಕೋತಾ ಚಲನೆಯಲ್ಲಿದ್ದಾವೆ. ಯಾರು ಈ ಒಂದು ಸಂದರ್ಭದಿಂದ ವಿಶೇಷವಾದಂಥ ಎನರ್ಜಿಯನ್ನ ಪಡೆಯಲು ಬಯಸ್ತಾರೆ, ಸಾಮಾನ್ಯ ಜೀವಿತ ದೇಹಗಳಿಗಿಂತ ಹೆಚ್ಚು ಶಕ್ತಿಯನ್ನು ಪಡೆದು ಕಾರ್ಯವನ್ನ ಮಾಡಲು ಬಯಸುತ್ತಾರೆ, ಆ ರೀತಿಯಾದಂಥ ಜನ ಯೂನಿವರ್ಸಲ್ ಎನರ್ಜಿಯೊಳಗಡೆ ಇದ್ದೂ ಕೂಡ ಅಧಿಕವಾದಂಥ ಎನರ್ಜಿಯ ಸೇವನೆಯನ್ನ ಮಾಡಲು ಬಯಸ್ತಾರೆ. ಈ ವಿಧಾನದಲ್ಲಿ ಧ್ಯಾನವೂ ಕೂಡ ಸಹಕಾರಿ, ಹಾಗೆಯೇ ಪ್ರಾಣಾಯಾಮವೂ ಕೂಡ ಸಹಕಾರಿ. ಇಲ್ಲಿ ಗಮನಿಸಿ, ಧ್ಯಾನ ಆಗಿರಬಹುದು, ಪ್ರಾಣಾಯಾಮ ಆಗಿರಬಹುದು, ಇದರದೇ ಆದಂತಹ ನಿಗದಿ, ನಿಯಮ, ನಿರ್ಬಂಧನೆ ಎಂಬತಕ್ಕಂಥದ್ದು ಕೂಡ ಅವಶ್ಯವಾಗಿ ಇದೆ. ಒಬ್ಬ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿಗೆ ಪ್ರಾಣಾಯಾಮದ ಅವಶ್ಯಕತೆ ಇರೋದಿಲ್ಲ. ಗಮನಿಸಿ, ಯಾವ ಶರೀರ ಶುದ್ಧದಿಂದ ಕೂಡಿದೆಯೋ ಆ ಶರೀರಕ್ಕೆ ಕಡಲೆ ಹಿಟ್ಟು ಹಾಕೋದು, ಒಂದ್ಸರಿ ಕ್ಲೀನ್ ಮಾಡೋದು, ಸೀಗೆ ಪುಡಿ ಹಾಕೋದು, ಒಂದ್ಸರಿ ಕ್ಲೀನ್ ಮಾಡೋದು, ಒಂದ್ಸರಿ ಎಣ್ಣೆ ಹಚ್ಚೋದು, ಅದನ್ನು ಕ್ಲೀನ್ ಮಾಡೋದು, ಇನ್ನೊಂದ್ಸರಿ ಯಾವುದೋ ಒಂದು ಏನೋ ಒಂದು ಲೇಪನ ಮಾಡ್ಕೊಳ್ಳೋದು, ಅದನ್ನು ಹಚ್ಚೋದು, ಇನ್ನೊಂದ್ಸರಿ ಏನು ಮಾಡೋದು. ಈಗ ಹಿಂದೋರು ಏನು ಮಾಡ್ತಿದ್ರು, ಕಲ್ ತಗೊಂಡು ಉಜ್ಜುತ್ತಾ ಇದ್ರು ಚರ್ಮದ ಮೇಲ್ಗಡೆ ಡೆಡ್ ಸೆಲ್ಲೆಲ್ಲ ಸತ್ತೋಗ್ಲಿ ಅಂತ ಹೇಳಿ, ಸತ್ತೋಗಿರೋದೆಲ್ಲ ಕಿತ್ತೋಗ್ಲಿ, ಅದು ಬಿಟ್ಟೋಗ್ಲಿ ಅಂತ ಹೇಳಿ ಕಲ್ಲಲ್ಲಿ ಉಜ್ಜುತ್ತಾ ಇದ್ರು. ಆ ರೀತಿಯಾಗಿ ಉಜ್ಜೋದು. ಈ ರೀತಿಯಾಗಿ ಒಂದು ರೀತಿಯಾಗಿ ಈಗ ಬೇಕಾದಷ್ಟು ವೆರೈಟಿ ಸ್ನಾನಕ್ಕೆ ಬಳಸ್ತಕ್ಕಂಥ ಏನೇನು ಮೆಡಿಷನ್ ಸಿಗುತ್ತೆ ಅನ್ಕೊಳ್ಳಿ. ಮೆಡಿಷನ್ ಅನ್ನೋದಕ್ಕಿಂತ ಯಾವುದೋ ಒಂದು ಸೋಪು ಏನೋ ಒಂದು ಸಿಗತ್ತೆ. ಇದನ್ನ ಮನುಷ್ಯ ಪುನಃ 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 ಪುನಃ, ಯಾವ ಮನುಷ್ಯ ಶುದ್ಧವಿದ್ದಾರೆ, ಈಗ ಯಾರು ಶುದ್ಧ ಇಲ್ಲ ಅವರು ಮೇಲ್ಗಡೆ ಡೆಡ್ ಸೆಲ್ ಎಲ್ಲ ಸತ್ತೋಗ್ಲಿ ಅಲ್ಲ ಸತ್ತೋಗಿರ್ತಾವ, ಅದೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಅವರು ಉಜ್ಜಿದ್ರೆ, ಅವರು ತೆಗೆದ್ರೆ ಎಷ್ಟು ಹಾನಿಕಾರಕ ಕೂತಿರುತ್ತೆ ಚರ್ಮದ ಮೇಲೆ, ಅದೆಲ್ಲ ಸ್ವಲ್ಪ ಕ್ಲೀನ್ ಆಗತ್ತೆ, ಹೌದಲ್ವಾ? ಈಗ ಮನುಷ್ಯ ಯಾರು ಶುದ್ಧ ಇರ್ತಾನೆ, ಆ ಶುದ್ಧ ಇರೋ ಮನುಷ್ಯ ಮತ್ತು ಕೂಡ ತೊಳಿತಕ್ಕಂಥದ್ದು ತೊಳಿತಕ್ಕಂಥ ಮಾಡಿದ್ರೆ, ನಿಮ್ಮ ಹ್ಯಾಂಡ್ಸನ್ನೇ ತಗೊಳ್ಳಿ, ಕೈಗಳನ್ನೇ ತಗೊಳ್ಳಿ, ಯಾರು ಯಾವಾಗ ಸೋಪ್ಗಳನ್ನು ಹಾಕಿ ಅಥವಾ ಇನ್ಯಾವುದೋ ಒಂದು ಲಿಕ್ವಿಡ್ ಅನ್ಕೊಳ್ಳಿ, ಹ್ಯಾಂಡ್ ವಾಶ್ ಮಾಡ್ತಕ್ಕಂಥದ್ದು, ಹಾಕಿ ನೀವು ಪುನಃ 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 ತೊಳಿತಾನೆ ಇದ್ರೆ, ಆ ಪುನಃ ಪುನಃ ತೊಳಿತಾ ಇದ್ರೆ ಏನಾಗುತ್ತೆ? ಚರ್ಮ ಸುಕ್ಕುಗಟ್ಟುತ್ತೆ. ಏಕೆಂದ್ರೆ ಯಾವುದು ಕೊಳಕಿರುತ್ತೆ ಅಥವಾ ಏನೋ ಒಂದು ಬೇಡದ ಕೀಟಾಣು ಇತ್ಯಾದಿ ಇವೆಲ್ಲ ಇರ್ತಾವಲ್ವಾ, ಅದೆಲ್ಲ ಇದ್ದಾಗ ಏನ್ ಮಾಡ್ಬೇಕು? ಹ್ಯಾಂಡ್ ವಾಶ್ ಮಾಡ್ಕೊಳ್ತಕ್ಕಂಥದ್ದು, ಶುಚಿತ್ವದಿಂದ ಇಟ್ಕೊಳ್ತಕ್ಕಂಥದ್ದು ನಿಯಮ. ಈಗ ಅದರಲ್ಲಿ ಯಾವುದು ಕೀಟಾಣುನೇ ಇಲ್ಲ, ಕೊಳಕು ಇಲ್ಲ, ಅಥವಾ ಧೂಳು ಇಲ್ಲ, ಯಾವುದು ಹಾನಿ ಉಂಟು ಮಾಡ್ತಕ್ಕಂಥದ್ದೇನಿಲ್ಲ. ಆ ಚರ್ಮವನ್ನು ತೊಳೆದು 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 ಇಡೋದ್ರಿಂದ ಏನಾಗತ್ತೆ? ಕೈಯಲ್ಲಿನ ಚರ್ಮಗಳು ಸುಕ್ಕುಗಟ್ತಾವೆ, ಅದರಲ್ಲಿ ಅಧಿಕವಾದಂಥ ಡ್ರೈನೆಸ್ ಉಂಟಾಗತ್ತೆ, ಅಂದ್ರೆ ಶೈತ್ಯಾಂಶದ ಕೊರತೆ ಆಗುತ್ತೆ, ತೇವಾಂಶದ ಕೊರತೆ ಆಗುತ್ತೆ, ಜಿಡ್ಡಿನ ಕೊರತೆ ಆಗುತ್ತೆ. ಯಾವಾಗ ಈ ರೀತಿ ಆಗುತ್ತೆ, ಚರ್ಮಗಳು ಶುಷ್ಕತೆಯನ್ನ ಹೊಂದುತ್ತಾವೆ, ಎನರ್ಜಿಯನ್ನ ಈ ಪೃಥ್ವಿನಲ್ಲಿ ಇರ್ತಕ್ಕಂತಹ ಎನರ್ಜಿ ಏನಿದೆ ಇದು ಯೂನಿವರ್ಸಲ್ ಎನರ್ಜಿಯೇ, ಅದನ್ನ ಸರಿಯಾದ ರೀತಿಯಾಗಿ ಅವಕ್ಕೆ ಸ್ವೀಕರಿಸಲಿಕ್ಕೆ ಕ್ಷಮತೆ ಇರೋದಿಲ್ಲ. ಈಗ ಉದಾಹರಣೆಗೆ ಎ ಫೋರ್ ಸೈಜ್ ಶೀಟ್ ಯಾವ್ದು ಚೆನ್ನಾಗಿದೆ ಅದಕ್ಕೆ ನೀವು ಬರಿತೀನಿ ಅಂತ ಅಂದ್ರೆ ಎಂತಹ ಪೆನ್ಗಳಲ್ಲೂ ಕೂಡ ಬರೆದ್ರೂ ಅದು ಚೆನ್ನಾಗಿ ಬರವಣಿಗೆ ಬರುತ್ತೆ. ಯಾವುದು ಪೇಪರು ಶೀತದಿಂದ ಕೂಡಿದೆ, ಎಣ್ಣೆಯಿಂದ ಕೂಡಿದೆ, ಅದರಲ್ಲಿ ಕ್ಷಮತೆ ಇಲ್ಲ, ಬರೆದ್ರೇನೆ ಹರಿದೋಗ್ಬಿಡುತ್ತೆ. ಆ ರೀತಿಯಾಗಿದ್ದಾಗ ನೀವೇನ್ ಬರವಣಿಗೆ ಅದ್ರಲ್ಲಿ ಬರೀಲಿಕ್ಕೆ ಸಾಧ್ಯ ಆಗುತ್ತೆ? ಬರವಣಿಗೆ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗೆ ಯಾವೊಬ್ಬ ಮನುಷ್ಯ ಸ್ವಸ್ಥನಿರ್ತಾನೆ, ಆರೋಗ್ಯಪೂರ್ಣನಿರ್ತಾನೆ, ವಾಯುತತ್ವ ಚೆನ್ನಾಗಿ ಸಂಚಾರ ಆಗ್ತಾ ಇರುತ್ತೆ ದೇಹದಲ್ಲಿ ಮತ್ತೆ ಹೊರಗಡೆ. ಈ ಒಂದು ನಾವು ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು, ಅದಕ್ಕೆ ರೇಚಕ ಅಂತ ಕರೀತಾವೆ, ಆಮ್ಲಜನಕದ ಸೇವನೆಗೆ ಪೂರಕ ಅಂತ ಕರೀತಾರೆ. ಇದು ಮೊದಲೇ ಸರಿ ಇದೆ, ಅದರ ನಂತರದಲ್ಲಿ ಪ್ರಾಣಾಯಾಮದ ಅಗತ್ಯ ಇರೋದಿಲ್ಲ. ಹಾಗಾಗಿ ಮಕ್ಕಳೆಲ್ಲ ನೋಡಿ ನೀವು ಮ್ಯಾಕ್ಸಿಮಮ್ ಅವರು ಚೆನ್ನಾಗಿ ಉಸಿರಾಡ್ತಾ ಇರ್ತಾರೆ, ಅದರಿಂದಾಗಿ ಅವರಿಗೆ ಪ್ರಾಣಾಯಾಮದ ಅಗತ್ಯ ಇರೋದಿಲ್ಲ, ಅವರು ಚೆನ್ನಾಗಿ ಬೆಳೆದ್ ಬಿಡ್ತಾರೆ. ಯಾವಾಗ ಮನುಷ್ಯನ ಬುದ್ಧಿ ಸ್ವಲ್ಪ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತೆ, ಆಗ ಕಲುಷಿತ ಸಂಕಲ್ಪಗಳು, ಕಲುಷಿತ ವಿಷಯಗಳು, ಕಲುಷಿತ ವಿಚಾರಗಳು, ಆಚರಣೆಗಳು ಮಾಡ್ಲಿಕ್ಕೆ ಪ್ರಾರಂಭ ಆದ್ರೆ ಆಗ ದೂಷಿತ ಸಂಕಲ್ಪಗಳು, ದೂಷಿತ ಎನರ್ಜಿಗಳು, ದೂಷಿತ ವಾಯುಮಂಡಲ ಇದೆಲ್ಲ ಕೂಡ ದೇಹವನ್ನು ಪ್ರವೇಶಿಸಿ ಆ ದೇಹದ ಸೆಲ್ಗಳನ್ನ ರೋಗಗ್ರಸ್ತ ಮಾಡುತ್ತೆ, ಬುದ್ಧಿಹೀನ ಮಾಡುತ್ತೆ, ಗಟ್ಟಿಯನ್ನ ನೀಡುತ್ತೆ. ಅಂದ್ರೆ ರಕ್ತಗಳು ಶುದ್ಧ ಆಗ್ತಕ್ಕಂಥದ್ದು, ಆಗ ದೇಹ ಗಟ್ಟಿ ಆಗ್ತಕ್ಕಂಥದ್ದು ಒರಟಾಗತ್ತೆ. ಆಗ ಜೀವ ಸಕ್ಷಮವಾಗಿ ಉಸಿರಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ಆ ಟೈಮಿಗೆ ಹೆಚ್ಚು ವಾಯು ಸೇವನೆ ಅಲ್ಲ, ಸರಿಯಾದ ವಾಯು ಸೇವನೆಗೆ ದೇಹ ಕಾರ್ಯ ಮಾಡ್ಬೇಕು. ಅದಕ್ಕೆ ವ್ಯಾಯಾಮ, ಪ್ರಾಣಾಯಾಮ, ಯೋಗ, ಧ್ಯಾನ ಇತ್ಯಾದಿಗಳ ಅವಶ್ಯಕತೆ ಇರುತ್ತೆ. ಮಕ್ಕಳಿಗೆ ಏನಿರೋದಿಲ್ಲ, ಮಕ್ಳಿಗೆ ಧ್ಯಾನಕ್ಕೆ ಕೂರಿಸ್ಬೇಕು ಅನ್ನೋದಿರೋದಿಲ್ಲ, ಮಕ್ಳಿಗೆ ವ್ಯಾಯಾಮ ಮಾಡಿಸ್ಬೇಕು ಅನ್ನೋದಿರಲ್ಲ. ವ್ಯಾಯಾಮ ಮಾಡ್ದಿರ್ತಕ್ಕಂಥವು ಕೂಡ ವ್ಯಾಯಾಮ ಯಾವ ಮಾಡ್ತಾವೆ ಆ ಮಕ್ಕಳಂತೆ ಬೆಳೀತಾರೆ. ಯಾಕೆಂದ್ರೆ ಆ ದೇಹದಲ್ಲಿ ವಿಷಯಗಳ ಸರಮಾಲೆ ಹೋಗಿ ಮನುಷ್ಯನನ್ನು ಇನ್ನೂ ತುಂಬಾ ಗಟ್ಟಿಗೊಳಿಸಿಲ್ಲ ಅಥವಾ ಒರಟು ಮಾಡಿಲ್ಲ. ಆ ದೇಹ ದೇಹದಲ್ಲಿನ ಸೆಲ್ಗಳು ಕ್ರಿಯಾತ್ಮಕವಾಗಿದ್ದಾವೆ, ರೋಗಗ್ರಸ್ತವಾಗಿಲ್ಲ, ಚಿಂತೆಗೊಳಗಾಗಿಲ್ಲ ಅಥವಾ ಯಾವುದೇ ಬಾಧೆಗೊಳಗಾಗಿಲ್ಲ, ಅವುಗಳಲ್ಲಿ ಕ್ರಿಯಾತ್ಮಕತೆ ಇದೆ. ಯಾವುದೇ ರೀತಿಯಾದಂಥ ಆಲಸ್ಯ ಆಗಲಿ, ನಿರಾಸೆ ಆಗಲಿ, ಪ್ರಮಾದ ಆಗಲಿ ಇಂಥದ್ದೇನು ಆ ಸೆಲ್ಗಳಲ್ಲಿ ಇಲ್ಲ. ಆ ಮಕ್ಕಳಿಗೆ ಆಗ ವಾಯು ಸೇವನೆಗೆ ಪ್ರಾಣಾಯಾಮದ ಅಗತ್ಯ ಇರೋದಿಲ್ಲ, ಅವು ಬೆಳೆದ್ ಬಿಡ್ತಾವೆ. ಹೀಗೆ ನೀವು ಯಾರು ಯೂನಿವರ್ಸಲ್ ಎನರ್ಜಿಯನ್ನು ನಾನು ಹೆಚ್ಚು ಸೇವನೆಯನ್ನು ಮಾಡಬೇಕು ಅನ್ನೋ ಕಾರಣಕ್ಕೆ ಪ್ರಾಣಾಯಾಮ ಮಾಡಿದ್ರೆ ನನಗೆ ಸರಿ ಹೋಗುತ್ತಾ, ಹಾಗೆ ಯೂನಿವರ್ಸಲ್ ಎನರ್ಜಿ ಹೆಚ್ಚಾಗಿ ನನಗೆ ಸಿಗುತ್ತಾ? ನೀವು ಸರಿಯಾದ ರೀತಿಯಲ್ಲಿ ಉಸಿರಾಟವನ್ನು ಮಾಡ್ತಾ ಇದ್ದರೆ ಆ ಸಂದರ್ಭದಲ್ಲಿ ದೇಹದ ಅಂಗಾಂಗಗಳೇನಿದ್ದಾವೆ, ಚಕ್ರಗಳೇನಿದ್ದಾವೆ, ಸೂಕ್ಷ್ಮ ಚಕ್ರಗಳೇನಿದ್ದಾವೆ, ಅವೆಲ್ಲವೂ ಕೂಡ ಸಮರ್ಪಕವಾಗಿ ಕಾರ್ಯವನ್ನ ಮಾಡುತ್ತಿರುತ್ತವೆ. ಅವೆಲ್ಲ ಚಕ್ರಗಳು, ದೇಹದ ಅಂಗಾಂಗಗಳು ಸಮರ್ಪಕವಾಗಿ ಕಾರ್ಯವನ್ನ ಮಾಡುತ್ತಿರುತ್ತವೆ. ಅದರಿಂದಾಗಿ ಹೆಚ್ಚು ಅಧಿಕ ವಾಯುತತ್ವದ ಸೇವನೆ ಹಾನಿಕಾರಕ. ಗಮನಿಸಿ, ಒಂದು ಮರಳು ಗುಡ್ಡೆಯನ್ನ ಹಾಕಿದ್ದೀರಾ, ಹಾ ಅದಕ್ಕೆ ಎಷ್ಟು ಬೇಕು ಮೇಲ್ಗಡೆ ಧೂಳು, ಅದ್ರ ಮೇಲೆ ಏನೋ ಧೂಳು ಬಂದು ಕೂತ್ಕೊಬಿಟ್ಟಿತ್ತು ಮರಳು ಗುಡ್ಡೆ ಮೇಲೆ. ಅದನ್ನ ತೆಗಿಲಿಕ್ಕೆ ಎಷ್ಟು ಬೇಕು ಅಷ್ಟಕ್ಕೆ ಉಫ್ ಉಫ್ ಅಂತ ಅಂದು ಏನೋ ಒಂದು ಗಾಳಿ ಈ ಥರದ್ದು ಹಿಂಗೆಲ್ಲ ಹಿಂಗೆ ಪೇಪರಲ್ಲೋ ಹೀಗೇನೋ ಒಂದಂದು ಅದನ್ನ ಮೇಲ್ಗಡೆ ಧೂಳನ್ನು ಹೋಗ್ಸಿದ್ರು ಓಕೆ. ನೀವು ತಗೊಂಡೋಗ್ಬಿಟ್ಟು ದೊಡ್ಡ ದೊಡ್ಡ ಫ್ಯಾನೇ ಹೇಗೆ ಇಟ್ಬಿಟ್ರೆ ಅದು ಮರಳು ಕೂರುತ್ತಾ? ಮರಳೆಲ್ಲ ಉದುರೋಗುತ್ತಲ್ವಾ, ಚದುರೋಗುತ್ತಲ್ವಾ? ಹಾಂ, ಅದು ಇರೋದಿಲ್ಲ. ಹಾಗೆ ದೇಹದಲ್ಲಿ ಕೂಡ ಎಷ್ಟು ವಾಯುತತ್ವದ ಸಕಾರಾತ್ಮಕ ವಾಯುತತ್ವದ ಕಾರಣದಿಂದ ದೇಹದ ಅಂಗಾಂಗಗಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇರ್ತವೆ. ಕಣ್ಣು, ಕಿವಿ, ಮೂಗು, ಹಾರ್ಟ್ ಆಗಿರ್ಬೋದು, ಆ ಈ ಕಿಡ್ನಿಗಳಾಗಿರ್ಬೋದು, ಅಷ್ಟು ಅಬ್ಡಮನ್, ಹೊಟ್ಟೆ ಆಗಿರೋ ದೇಹದ ಅಂಗಾಂಗಗಳು ಟೋಟಲಿ ಏನು ಸಕಾರಾತ್ಮಕವಾಗಿ ಕಾರ್ಯವನ್ನು ಮಾಡ್ತಾ ಇರ್ತವೆ. ನೀವು ಅಧಿಕ ವಾಯುವನ್ನು ಕೊಡೋದ್ರಿಂದ ನಿಮಗೆ ಉದಾಹರಣೆಗೆ ನೀವೊಂದು ಜರ್ನಿ ಮಾಡ್ತಾ ಇದ್ದೀರಾ, ಆ ಸಂದರ್ಭದಲ್ಲಿ ಹೆಚ್ಚು ಗಾಳಿ ಬೀಸ್ತಿದೆ ಫೋರ್ಸ್ಫುಲಿ, ಆಗ ಉಸಿರಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ. ಹೆಚ್ಚು ವಾಯು ಬಂದ್ರೆ, ಗಾಳಿ ಬಂದ್ರೆ, ಈಗ ಬಿರುಗಾಳಿ ಸುಂಟ್ರ ಗಾಳಿ ಎಲ್ಲ ಬಂತು, ನೀವು ಮುಖ ಕುಟ್ಟಿಗೆ ನಿಂತ್ಕೋತೀರಾ? ನಾವು ವಾಯು ಸೇವನೆ ಮಾಡ್ತೀವಲ್ಲ, ಹಾ ಬಾಜಿ ಜಾಸ್ತಿ ವಾಯು ಬಂದ್ರೆ ತಗೊಂಡ್ ಇಲ್ಲ ಅಲ್ವಾ? ಹಾಗಾಗಿ ಅಧಿಕ ವಾಯು ಸೇವನೆ ಹಾನಿಕಾರಕ. ಅದರಲ್ಲಿ ವಾಯುತತ್ವ ಹೆಚ್ಚಾಗ್ಬಿಡುತ್ತೆ, ವಾತ ಪಿತ್ತ ಕಫ ಇದರಲ್ಲಿ ವ್ಯತ್ಯಾಸ ಆಗ್ಬಿಡುತ್ತೆ. ಹಾಗಾಗಿ ನೀವು ಸರಿಯಾದ ರೀತಿಯಾಗಿ ಪ್ರಾಣಾಯಾಮವನ್ನ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ನೀವು ಹೆಚ್ಚು ಪ್ರಾಣಾಯ ಯೂನಿವರ್ಸಲ್ ಎನರ್ಜಿಗೋಸ್ಕರ ಹೆಚ್ಚು ಪ್ರಾಣಾಯಾಮ ಮಾಡುವ ಅಗತ್ಯ ಇಲ್ಲ. ನೀವು ಯೂನಿವರ್ಸಲ್ ಎನರ್ಜಿ ಅದು ಸಮರ್ಪಕವಾಗಿ ಪಡಿತಾ ಇರ್ತೀವಿ. ಯೂನಿವರ್ಸಲ್ ಎನರ್ಜಿ ಅಂತ ಅಂದ ಮಾತ್ರಕ್ಕೆ ಅಧಿಕವಾಗಿ ತಗೋಬೇಕಂದ್ರೆ ನಿಮ್ಮಲ್ಲಿ ಕೆಪಾಸಿಟಿ ಇರಬೇಕಲ್ಲ. ನೀವು ಒಂದು ಒಂದು ಲೀಟ್ರು ಒಂದು ಪಾತ್ರೆ ಅಂತ ಅನ್ಕೊಳ್ಳಿ, ಅದು ಯೂನಿವರ್ಸಲ್ ಎನರ್ಜಿ ಎರಡು ಲೀಟ್ರ್ ಸಿಗ್ತಾ ಇದೆ. ಈಗ ಎಲ್ಲಿ ತುಂಬ್ಕೋತೀರಾ? ನಿಮಗೆ ಕೆಪಾಸಿಟಿ ಇಲ್ಲ, ನೀವು ಒಂದು ಲೀಟ್ರು, ಅದು ಎರಡು ಲೀಟರ್ ಸಿಗುತ್ತೆ, ಎಲ್ಲಿಗೆ ತುಂಬ್ಕೋತೀರಾ? ಅದೇ ರೀತಿಯಾಗಿ ದೇಹದ ಸೆಲ್ಗಳಲ್ಲೂ ಕೂಡ ಕ್ಷಮತೆಯನ್ನು ಹೆಚ್ಚಿಸ್ಕೋಬೇಕು, ಹಂತ ಹಂತವಾಗಿ ಹೆಚ್ಚಿಸ್ಬೇಕು. ಅವು ಒಂದೇ ಸಾರಿ ಡೆವಲಪ್ ಆಗೋದಿಲ್ಲ, ಒಂದೇ ಸಾರಿ ಇನ್ಕ್ರೀಸ್ ಆಗೋದಿಲ್ಲ, ಒಂದೇ ಸಾರಿ ಈ ರೀತಿಯಾಗಿ ಹೆಚ್ಚು ಮಟ್ಟದಲ್ಲಿ ಇದಾಗೋದಿಲ್ಲ, ಏನು ಎಕ್ಸ್ಟೀಡ್ ಅದರ ವಿಸ್ತರಣೆ ಹೆಚ್ಚಾಗೋದಿಲ್ಲ.
ಹಾಗಿದ್ದಾಗ ಹಂತ ಹಂತವಾಗಿಯೇ ನೀವು ಅದರ ಕ್ಷಮತೆಯನ್ನ ಹೆಚ್ಚಿಸ್ಕೋಬೇಕು, ನಿಧಾನವಾಗಿ ನಿಧಾನವಾಗಿ, ಹಾಗೆ ನಿರಂತರ ಇರಬೇಕು. ಹೀಗಿದ್ದಾಗ ಹೆಚ್ಚೆಚ್ಚು ಯೂನಿವರ್ಸಲ್ ಎನರ್ಜಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗತ್ತೆ. ವಾಯುತತ್ವದಲ್ಲಿ ನಿಮಗೆ ಬಾಧೆ ಇದ್ರೆ, ಉಸಿರಾಟ ಆಡ್ಲಿಕ್ಕೆ ಕಷ್ಟ ಇದ್ರೆ, ಅಂಗಾಂಗಗಳಲ್ಲಿ ಕೊರತೆ ಇದ್ರೆ, ಅವುಗಳಲ್ಲಿ ಆರೋಗ್ಯ ಇಲ್ಲ, ಪ್ರಾಬಲ್ಯತೆ ಇಲ್ಲ, ಆ ಸಮಯಕ್ಕೆ ನಾನೇನೋ ಉಸಿರಾಡ್ತಾ ಇದ್ದೇನೆ ಸರಿ ಇದೆ ಅಂತ ಅನ್ಕೊಂಡ್ರು ಕೂಡ ಸ್ವಲ್ಪ ರೇಚಕ ಪೂರಕ ಅಭ್ಯಾಸ ಮಾಡಿ ಪ್ರಾಣಾಯಾಮ ಮಾಡ್ಬೋದು. ಅದನ್ನು ಬಿಟ್ಟು ನಿಮಗೆ ಸರಿ ಇದ್ದು ಇದನ್ನು ಪ್ರಾಣಾಯಾಮ ಮಾಡೋ ಅಗತ್ಯ ಇಲ್ಲ, ಅದು ಯುನಿವರ್ಸಲ್ ಎನರ್ಜಿ ಆಟೋಮ್ಯಾಟಿಕ್ ಸಿಗುತ್ತೆ. ಈಗ ಧ್ಯಾನವನ್ನ ಮಾಡಿದ್ರೆ ಹೆಚ್ಚು ಯುನಿವರ್ಸಲ್ ಎನರ್ಜಿ ಸಿಗುತ್ತೋ ಅಂದ್ರೆ ಖಂಡಿತ. ಧ್ಯಾನದ ಧ್ಯಾನವನ್ನು ಮಾಡುವ ಮೂಲಕ ಸೆಲ್ಗಳು ಎನರ್ಜಿಯನ್ನು ಹಂತ ಹಂತವಾಗಿ ಪಡಿತಾವೆ, ನಿಧಾನವಾಗಿ ಬೆಳವಣಿಗೆಯನ್ನ ಪಡಿತಾವೆ. ಯಾವುದು ನೀವು ರೇಚಕ ಪೂರಕ ಉಸಿರಾಟವನ್ನ ನೀವು ಮಾಡ್ತೀರಾ, ಅದಕ್ಕಿಂತ ಎರಡು ಪಟ್ಟು, ಅದಕ್ಕಿಂತನೂ ಅಧಿಕ ಪಟ್ಟು ಧ್ಯಾನದಲ್ಲಿ ಯೂನಿವರ್ಸಲ್ ಎನರ್ಜಿಯನ್ನ ಪಡಿತಾವೆ. ಆದ್ರೆ ಪಡೆಯೋದಕ್ಕೆ ನೀವು ಹೇಗೆ ಧ್ಯಾನ ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದಿರ್ಬೇಕು. ಯೂನಿವರ್ಸಲ್ ಎನರ್ಜಿಯನ್ನ ನಿಮ್ಮದ ಸೆಲ್ಗಳಿಗೆ ಸೇರ್ಪಡೆಗೊಳಿಸಲು ಅದೇ ರೀತಿಯಾದಂಥ ಸಂಕಲ್ಪ, ಮನಸ್ಥಿತಿ ಮತ್ತು ಸುರಕ್ಷಾ ಚಕ್ರದ ನಿರ್ಮಾಣ ಮತ್ತು ಆ ಒಂದು ಎನರ್ಜಿಯನ್ನು ಪಡೆದರೆ ಅದನ್ನು ಸದುಪಯೋಗವಾಗಿ, ಅಂದರೆ ನಿಮ್ಮಲ್ಲಿ ನೀವು ಹೆಚ್ಚು ಕ್ರಿಯಾತ್ಮಕವಾಗಿ ರೂಪಿಸಿಕೊಳ್ಳಲು ನೀವು ಮಾನಸಿಕವಾಗಿ ತಯಾರಾಗಿರ್ಬೇಕು. ಯೂನಿವರ್ಸಲ್ ಎನರ್ಜಿ ಬಂದರೆ ನನಗೆ ಇಲ್ಲಿ ಕೆಲಸ ಕಾರ್ಯಗಳಾಗ್ತವೆ, ಹಣ ಸಿಗುತ್ತೆ, ಜಾಬ್ ಸಿಗುತ್ತೆ, ವ್ಯಾಪಾರ ಆಗುತ್ತೆ, ವೃತ್ತಿ ಇತ್ಯಾದಿಗಳಲ್ಲಿ ಯಶಸ್ಸು ಸಿಗುತ್ತೆ, ಈ ರೀತಿಯಾಗಿರೋದಿಲ್ಲ. ಅದರಲ್ಲಿ ಯೂನಿವರ್ಸಲ್ ಎನರ್ಜಿ ಅಂದರೆ ನಿಮ್ಮನ್ನು ಆಧ್ಯಾತ್ಮಿಕವಾಗಿ ಪರಿವರ್ತನೆ ಮಾಡುತ್ತೆ ಅದು ಯೂನಿವರ್ಸಲ್ ಎನರ್ಜಿ ಅಂದರೆ. ಈಗ ಭೌತಿಕ ಜೀವನ ಆಚರಣೆ ಮಾಡಲಿಕ್ಕೆ ಆ ಮನುಷ್ಯನಲ್ಲಿ ಕನಿಷ್ಠ ಶಕ್ತಿ ಇರುತ್ತೆ, ಸಾಕಾಗಿರೋದಿಲ್ಲ ಅಂತ ಇಟ್ಕೊಳ್ಳಿ. ಆಗ ಯೂನಿವರ್ಸಲ್ ಎನರ್ಜಿ ಸಿಕ್ಕಿದ್ರೆ ಅಂತ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುತ್ತೆ. ಈಗ ನೀವು ಕೆಲಸ ಕಾರ್ಯಗಳಲ್ಲಿ ಸಕ್ಷಮ ಇದ್ದೀರಾ, ಈಗ ಯೂನಿವರ್ಸಲ್ ಎನರ್ಜಿ ಪಡೆದ್ರೆ ನಿಮ್ಗೆ ಅದು ಈಗ ಈ ಕೆಲಸ ಕಾರ್ಯಗಳಿಗೆ ಬೇಕಾಗಿಲ್ಲ ನಿಮಗೆ. ನಿಮ್ಮಲ್ಲಿ ಪರ್ಯಾಪ್ತ ಅಂದ್ರೆ ನಿಮ್ಮಲ್ಲಿ ಸಾಕಷ್ಟು ಪ್ರಮಾಣದ ಯೂನಿವರ್ಸಲ್ ಎನರ್ಜಿ ಇದೆ, ಅದಕ್ಕೋಸ್ಕರ ಕಾರ್ಯಗಳು ಸಕಾರಾತ್ಮಕವಾಗಿ ನಡೀತಾ ಇದ್ದಾವಂತ ಅರ್ಥ. ಅದಕ್ಕೆ ಮಿಗಿಲಾಗಿ ಏನ್ ಪಡಿತೀರಾ ಅದು ಆಧ್ಯಾತ್ಮಿಕವಾಗಿ ಪರಿವರ್ತನೆ ಮಾಡುತ್ತೆ. ಯಾವುದು ಶಾಶ್ವತವಾಗಿ ಉಳಿಯುತ್ತೆ ನಿಮ್ಮ ಪಾಲಿಗೆ ಶಕ್ತಿ. ಆ ಒಂದು ಶಾಶ್ವತ ಶಕ್ತಿಯನ್ನು ಕೊಡಲಿಕ್ಕೆ ನಿಮ್ಗೆ ಆ ರೀತಿಯಾದಂಥ ಕಾರ್ಯವೈಖರಿಗಳು ಕೂಡ ಆಗ್ತಾ ಇರ್ತವೆ. ಇದು ಧ್ಯಾನದಲ್ಲಿ ಹೆಚ್ಚು ಪ್ರಾಬಲ್ಯತೆಯನ್ನ ನೀಡ್ತಕ್ಕಂಥದ್ದಿದೆ. ಪ್ರಾಣಾಯಾಮಕ್ಕಿಂತ ಧ್ಯಾನದಲ್ಲಿ ಹೆಚ್ಚು ಪ್ರಾಬಲ್ಯತೆಯನ್ನ ನೀಡ್ತಕ್ಕಂಥದ್ದಿದೆ. ಧ್ಯಾನವನ್ನು ಸುರಕ್ಷತೆಯೊಂದಿಗೆ ಆಚರಣೆ ಮಾಡ್ತಕ್ಕಂಥದ್ದು ಸರಿಯಾದದ್ದು. ಹಾಗಾಗಿ ಧ್ಯಾನದಲ್ಲಿ ನೀವು ಸ್ವೀಕರಿಸ್ತಕ್ಕಂಥದ್ದು, ಅದನ್ನು ಉಳಿಸ್ತಕ್ಕಂಥದ್ದು ಮತ್ತು ಅದನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಮತ್ತು ಅದನ್ನು ಬೆಳೆಸ್ತಕ್ಕಂಥದ್ದು ಮತ್ತು ಅದರ ಬಳಕೆಯನ್ನು ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲಿ ಸಕಾರಾತ್ಮಕ ಆಚರಣೆಯನ್ನು ನೀವು ಹೊಂದಿರಬೇಕಾಗತ್ತೆ. ಈಗ ಧ್ಯಾನದಲ್ಲಿ ಹೆಚ್ಚು ಯೂನಿವರ್ಸಲ್ ಎನರ್ಜಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಚಕ್ರಗಳ ಜಾಗೃತಿಗೆ ಕಾರಣ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಕಣ್ಣಿಗೆ ಕಾಣದಿರುವ ಸೂಕ್ಷ್ಮ ಚಕ್ರಗಳ ಜಾಗೃತಿಗೆ ಕಾರಣ ಆಗುತ್ತೆ. ಆ ಜಾಗೃತಿ ಆದ್ರೆ ನಿಮ್ಗೆ ಮುಗೀತು. ಈಗ ಒಬ್ಬ ಮನುಷ್ಯ ಇದ್ದಾನೆ, ಮನುಷ್ಯನಿಗೆ ನೀವು ಊಟ ಮಾಡೋ, ನೀನ್ ತಿಂಡಿ ತಿನ್ನೋ, ನೀನ್ ಟಿ ವಿ ನೋಡೋ, ನೀನ್ ಸ್ನಾನ ಮಾಡ್ಕೊಳ್ಳೋ, ಅಥವಾ ನಿನ್ ಫ್ರೆಂಡ್ಸ್ ಬಂದಾರ ಮಾತಾಡೋ ಅಂತ ಕರೆದ್ರೆ ಅವ್ನು ಕ್ರಿಯಾತ್ಮಕವಾಗಿ ಎದ್ದೇಳ್ತಾನೆ, ನಿದ್ದೆ ಮಾಡ್ತಾ ಇದೆ ಜೀವ.
ಇಲ್ಲ ಅಲ್ವಾ? ಯಾವುದಕ್ಕೂ ಸ್ಪಂದನೆ ಮಾಡೋದಿಲ್ಲ. ಇನ್ನು ನಿದ್ದೆ ಬಾಕಿ ಇದೆ ಅಥವಾ ನಿದ್ದೆ ಮಾಡಬೇಕು ಅನ್ನೋದಾದ್ರೆ ನಿಮ್ಮ ಮಾತಿಗೆ ಏನು ಸ್ಪಂದನೆನೇ ಮಾಡೋದಿಲ್ಲ ಜೀವ. ಅದೇ ಜೀವ ಎಚ್ಚರ ಕೂತ್ಕೊಂಡಿತ್ತು, ನನ್ನ ಫ್ರೆಂಡ್ಸ್ ಬಂದರೆ ಮೀಟ್ ಮಾಡೋಣ, ಟಿ ವಿ ನೋಡೋಣ, ತಿಂಡಿ ತಿನ್ನೋಣ, ಈ ಥರ ರೆಡಿ ಇತ್ತು ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ನೀವು ಕರೆದ್ರೆ ಪಟ್ ಅಂತ ರಿಯಾಕ್ಟ್ ಮಾಡುತ್ತೆ. ಹಾಗೆ ಈ ಧ್ಯಾನದಲ್ಲಿ ಕೂಡ ಅಷ್ಟೇ, ಧ್ಯಾನದಲ್ಲಿ ಏನಾಗುತ್ತೆ, ರೆಡಿ ಇರುತ್ತೆ. ಈ ಪ್ರಾಣಾಯಾಮದಲ್ಲಿ ಅಷ್ಟು ರೆಡಿ ಇರೋದಿಲ್ಲ. ಹಾಗಾಗಿ ಧ್ಯಾನದಲ್ಲಿ ರೆಡಿ ಇದ್ದಾಗ ಸೆಲ್ಗಳು ಆ ಶಕ್ತಿಯನ್ನು ಸ್ವೀಕರಿಸಲಿಕ್ಕೆ ತಯಾರಾಗಿರ್ತಾವೆ. ನಂತರದಲ್ಲಿ ಶಕ್ತಿಯನ್ನು ಸ್ವೀಕರಿಸಿ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ವ್ಯವಸ್ಥೆಗೆ ಇಟ್ಟು ನಂತರದಲ್ಲಿ ಉಳಿದಂಥದ್ದು ಹಾಳಾಗೋದಿಲ್ಲ. ಅದು ಆಧ್ಯಾತ್ಮಿಕ ಪ್ರಗತಿಗೆ ಕಾರಣ ಆಗ್ತಾ ಇರುತ್ತೆ, ನಿಮ್ಮಲ್ಲಿ ಪರಿವರ್ತನೆ ಆಗ್ತಾ ಇರುತ್ತೆ, ಆ ಚಕ್ರಗಳ ಜಾಗೃತಿ ಆಗ್ತಾ ಇರುತ್ತೆ, ವಿಶೇಷ ಜ್ಞಾನ, ಶಕ್ತಿ, ಬದಲಾವಣೆ ನಿಮ್ಮಲ್ಲಾಗುತ್ತೆ. ಅದನ್ನು ಸ್ವೀಕರಿಸೋದಕ್ಕೆ ನೀವು ತಯಾರಿರ್ಬೇಕು. ಸ್ವೀಕರಿಸೋದು ಮಾತ್ರ ಅಲ್ಲ, ಆ ವಿಧಾನದಲ್ಲಿ ನಡೀತಕ್ಕಂಥ ಮನಸ್ಥಿತಿ ಕೂಡ ಇರಬೇಕು. ಇಲ್ಲಾಂದ್ರೆ ಚಿತ್ರ ವಿಚಿತ್ರ ಸ್ಥಿತಿಗಳು ನಿರ್ಮಾಣ ಆಗ್ತಾ. ಯುನಿವರ್ಸಲ್ ಎನರ್ಜಿ ಅಂದ್ರೆ ಏನು? ಅದು ಶಾಶ್ವತವಾಗಿ ನಿಮ್ಮ ಆ ಶಕ್ತಿಯ ಕೇಂದ್ರ. ಹಾಗಾಗಿ ಆ ಯೂನಿವರ್ಸಲ್ ಎನರ್ಜಿಯನ್ನು ಪಡಿತಕ್ಕಂಥದ್ದು ಇಲ್ಲಿನ ಕಾರ್ಯಗಳಿಗೂ ಅನುಕೂಲ ಇದೆ. ಆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಶಾಶ್ವತ ಲೋಕ ವಿಧಾನ ದಾರಿ ಏನಿದೆ ಅಲ್ಲಿನ ಲೋಕಕ್ಕೂ ಸಂಬಂಧಪಟ್ಟಂತೆ ಶುಭವೇ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಯಾರು ಕೂಡ ಲಭ್ಯ ಇದೆ ಬತ್ತಿಗೆ ತಲುಪಕ್ಕೆ phone number six three six four two zero five zero seven eight ಈ ನಂಬರಿಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಇನ್ನಿತರ ಸಮಸ್ಯೆಗಳು ನಿಮ್ಗೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆಯನ್ನು ಮಾಡಿಸ್ಕೊಳ್ಳೋದಾಗಿರ್ಬೋದು, ಅಂಕಶಾಸ್ತ್ರದ ಬಗ್ಗೆ ಆಗಿರ್ಬೋದು, ವಾಸ್ತುಶಾಸ್ತ್ರದ ಬಗ್ಗೆ ಆಗಿರ್ಬೋದು, ಜಾತಕ ಪರಿಶೀಲನೆ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಅನ್ಯ ಯಂತ್ರ ಮಂತ್ರ ತಂತ್ರದಿಂದ ಆಗಿರ್ತಕ್ಕಂಥ ಸಮಸ್ಯೆಗಳು, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನೇರ್ಪೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಸಮಸ್ಯೆಗಳನ್ನು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಮಗೆ ಸಿಗುತ್ತೆ. ವಿಡಿಯೋ ತಕ್ಷಣದಲ್ಲಿ ನೋಡಿ ಹೊಸ ಹೊಸ ವಿಷಯಗಳನ್ನು ತಿಳಿಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.